ಹಲೋ ಫ್ರೆಂಡ್ಸ್, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರಬಹುದು. ಇವರು ಎಲ್ಲಾದರೂ ಹೋದರೆ ಸಾಕು, ಅಲ್ಲಿ ದೊಡ್ಡ ಜನಸಾಗರನೇ ಸೇರಿರುತ್ತೆ ಹಾಗೂ ಇವರನ್ನು ಮೆರೆಸಬೇಕು ಅಂತ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಈ ರೀತಿಯ ಕ್ರೇಜ್ ಕಂಡು ಬಂದಿಲ್ಲ. ಇದು D Boss ಅವರ ಗತ್ತು ಅಂತಾನೆ ಹೇಳಬಹುದು. ಇವರ ಮಾಸ್ ಲುಕ್ ಅಂದರೆ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ ಹಾಗೂ ಅಭಿಮಾನಿಗಳು ಇವರಿಗೋಸ್ಕರ ಏನು ಮಾಡಲು ಕೂಡ ತಯಾರಾಗಿರ್ತಾರೆ. ಇತ್ತೀಚೆಗೆ ಮಂಡ್ಯ ಎಲೆಕ್ಷನ್ ಬಗ್ಗೆ ಎಷ್ಟೋ ಕಡೆ ಚರ್ಚೆಗಳು ನಡೆಯುತ್ತವೆ ಹಾಗೂ D Boss ಅವರು ನಾನು ಸುಮಲತಾ ಪರ ನಿಂತೇ ನಿಲ್ಲುತ್ತೇನೆ ಅಂತ ಕೂಡ ಎಷ್ಟೋ ಮಾಧ್ಯಮದವರಿಗೆ ಹೇಳಿದ್ದಾರೆ. ಈ ಸುದ್ದಿ ವೈರಲ್ ಆಗುತ್ತಿದ್ದಂತೆ ಎಷ್ಟೋ ಮಾಧ್ಯಮದವರು Kiccha sudeep ಅವರಿಗೆ ಇದರ ಬಗ್ಗೆ ಕೇಳಿದ್ರು. ಅದಕ್ಕೆ ಪ್ರತಿಕ್ರಿಯೆ ನೀಡಿರುವ Kiccha sudeep ಅವರು ಒಂದು ಮಾತನ್ನ ಹೇಳಿದರು. ಅದೇನೆಂದ್ರೆ, ಸುಮಲತಾ ಅವರನ್ನು ಗೆಲ್ಲಿಸಲು ದರ್ಶನ್ ಒಬ್ಬರೇ ಸಾಕು ಎಂಬ ಮಾತನ್ನು Kiccha sudeep ಅವರು ಹೇಳಿದರು. ಹಾಗೂ ಯಶ್ ಅವರು ಇಲ್ಲ ಅಂದ್ರೂ ಕೂಡ ದರ್ಶನ್ ಅವರೇ ಸುಮಲತಾ ಅವರನ್ನು ಗೆಲ್ಲಿಸುತ್ತಾರೆ, ಅವರಿಗೆ ಭಯಂಕರ ಕ್ರೇಜ್ ಇದೆ ಅಂತ ಕೂಡ Kiccha sudeep ಅವರು ಹೇಳಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬಹುದು, Kiccha sudeep ಅವರು ತಮ್ಮ ಗೆಳೆಯ D Boss ಅವರನ್ನು ಎಂದಿಗೂ ಕೂಡ ಬಿಟ್ಟುಕೊಡುವ ಮಾತೇ ಅಲ್ಲ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.